ಗುರುಗಳು ಒಂದು ಮಾತು ಹೇಳಿದ್ರು, ಗೋ ಸೇವೆ ಮಾಡ್ಬೇಕಪ್ಪ ಅಂತ. ಒಂದು ದಿನ ಒಂದು ಮಾತು ಹೇಳಿದ್ದೆ ತಡ, ಪ್ರತಿನಿತ್ಯ ಒಂದು ಗೋವನ್ನು ತರಿಸಿಬಿಟ್ಟು ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಆ ಗೋವಿಗೆ ಸೇವೆ ನಡೆಯುವ ಹಾಗೆ ಅವ್ರು ಮಾಡಿಬಿಟ್ರು. ಒಂದೇ ಮಾತಿಗೆ. ಅವರ ಗುರು ಭಕ್ತಿ ಶ್ರದ್ಧೆ ಈ ಸಂದರ್ಭದಲ್ಲಿ ನಾವೆಲ್ಲ ನೆನೆಸ್ಕೊಳ್ಬೇಕು. ಈಗ ಆ ಸ್ಥಾನವನ್ನು ಅವರು ಅಳಿಯವರು ತಗೊಂಡಿದ್ದಾರೆ. ವಯಸ್ಸು ನಿಧಾನಕ್ಕೆ ಬರುತ್ತೆ. ಆ ವಯಸ್ಸಿನೊಳಗೆ ಅವರು ಎಷ್ಟು ಚಾತುರ್ಮಾಸ್ಯ ಮಾಡ್ತಾರೋ ಏನೋ ನೋಡ್ಬೇಕು. ಪೂರ್ಣಂ ದದಾತಿ ಅಧವ್ಯೋಸಾನೀತಿ ಏಕಥಾ ಬ್ರಹ್ಮಣ ಉಪಹರತಿ ಏಕಥೈವ ಯಜಮಾನ ಆಯುಸ್ತೇಜೋ ದಧಾತಿ. ಶ್ರೀ ಸಮಸ್ತ ಗುರು ಪರಂಪರಾ ದೇವತಾಭ್ಯೋ ನಮಃ. ಆನಂದ ಮಂಗಳ ನೀರಾಜನಂ ದರ್ಶಯಾಮಿ. ಮಂಗಳ ನೀರಾಜನಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವನ್ನಾರಾಯಣಂ ದೇವಮಕ್ಷರಂ ಪರಮಂ ಪದಂ ವಿಶ್ವತಃ ಪರಮಾನ್ ನಿತ್ಯಂ ವಿಶ್ವನ್ನಾರಾಯಣಂ ಹರಿಂ ವಿಶ್ವಮೇವೇದಂ ಪುರುಷಸ್ತದ್ವಿಶ್ವಮುಪಜೀವತಿ ಪತಿಂ ವಿಶ್ವಸ್ಯಾತ್ಮೇಶ್ವರಂ ಶಾಶ್ವತಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮಾ ನಾರಾಯಣ ಪರಃ ನಾರಾಯಣ ಪರಂ ಬ್ರಹ್ಮ ತತ್ವಂ ನಾರಾಯಣ ಪರಃ ನಾರಾಯಣ ಪರೋ ಧ್ಯಾತಾ ಧ್ಯಾನಂ ನಾರಾಯಣ ಪರಃ ಯತ್ಯ ಕಿಂಚಿತ್ ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ವಾ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮವ್ಯಯಂ ಕವಿಂ ಸಮುದ್ರೇಂತಂ ವಿಶ್ವಶಂಭುವಂ ಪದ್ಮಕೋಶ ಪ್ರತೀಕಾಶಂ ಹೃದಯಂ ಚಾಪ್ಯಧೋಮುಖಂ ಅಧೋ ದೃಷ್ಟ್ಯಾವತಸ್ಯಾಂತೇನಾಭ್ಯಾಮಪ್ರತಿಷ್ಠತಿ ಜ್ವಾಲಮಾಲಾಕುಲಂ ಭಾತಿ ವಿಶ್ವಸ್ಯಾಯತನಂ ಮಹತ್ ಸಂತತಂ ಶಿಲಾ.
ಇದು ಶಾಸ್ತ್ರಿಗಳೇ.
ನಾವು ಹೇಳ್ಬೇಕೀಗ, ಎಲ್ಲರಿಗೂ ಹೇಳ್ಕೊಡ್ತೀನಿ, ಎಲ್ಲರೂ ಹೇಳಿ. ನಿವಸಂತು ಸುಖೇನಾತ್ರ ಗಮಿಷ್ಯಾಮಃ ಕೃತಾರ್ಥತಾ ಯಥಾಶಕ್ತಿ ಚ ಶುಶ್ರೂಷಾಂ ಕರಿಷ್ಯಾಮೋ.
ಇವತ್ತು ಗುರು ಪೂರ್ಣಿಮೆ.
ಪರಮ ಪವಿತ್ರವಾಗಿರ್ತಕ್ಕಂಥ ಕೋದಂಡರಾಮನ ಸನ್ನಿಧಿಯಲ್ಲಿ ಈ ಒಂದು ಜಯನಗರ 2ನೇ ಬ್ಲಾಕ್ ಕೋದಂಡರಾಮ ದೇವಸ್ಥಾನದ ಒಂದು ಪರಮ ಪವಿತ್ರವಾಗಿರ್ತಕ್ಕ ಸನ್ನಿಧಿಯಲ್ಲಿ ನಾವು ಇವತ್ತು ಲೋಕಕಲ್ಯಾಣಾರ್ಥವಾಗಿ ಈ ಗುರು ಪರಂಪರೆಯ ಪೂಜೆಯನ್ನ, ವ್ಯಾಸ ಪೂಜೆಯನ್ನ ಈ ಗುರು ಪೂರ್ಣಿಮೆ ದಿವಸ ಮಾಡಿದ್ದೇವೆ. ಗುರು ಪೂರ್ಣಿಮೆ ಅಂದ್ರೆ ಏನು ನೋಡಿ, ಮನುಷ್ಯರಾಗಿರ್ತಕ್ಕಂಥ ಎಲ್ಲರೂ ಕೂಡ ಯಾರಿಂದ ಉಪಕಾರವನ್ನ ಪಡ್ಕೊಂಡಿರ್ತಾರೋ ಆ ಉಪಕಾರವನ್ನ ಅವರು ಸ್ಮರಿಸಬೇಕಾಗಿರುವುದು ಅವರ ಆದ್ಯ ಕರ್ತವ್ಯ ಎನ್ನುವುದ ತತ್ವವನ್ನ, ಅನ್ನುವಂತಹ ಒಂದು ತತ್ವವನ್ನ ಎಲ್ಲರಿಗೂ ನೆನಪಿಸಿಕೊಳ್ಳುವಂತಹ ಒಂದು ಶುಭ ದಿನ ಈ ಗುರು ಪೂರ್ಣಿಮೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಅಂತಂದ್ರೆ ಜ್ಞಾನ ಸ್ವರೂಪ. ನಮ್ಮೆಲ್ಲರ ಬದುಕಿಗೆ ಜ್ಞಾನವೇ ನಿಜವಾದ ಬೆಳಕಾಗಿದೆ. ಜ್ಞಾನ ಇಲ್ಲದೆ ಬದುಕಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜ್ಞಾನ ಪರಂಪರೆಯನ್ನ ಕೊಟ್ಟಿರ್ತಕ್ಕಂತಹ ಋಷಿಗಳಿಗೆ, ಗುರು ಹಿರಿಯರಿಗೆ ಪ್ರತಿಯೊಬ್ಬ ಮನುಷ್ಯನು ಆಭಾರಿಯಾಗಿರ್ತಾನೆ, ಋಣಿಯಾಗಿರ್ತಾನೆ. ಆದ್ದರಿಂದ ಯಾರು ತನ್ನ ಬದುಕಿಗೆ ಜ್ಞಾನವನ್ನು ತುಂಬಿರ್ತಾರೋ, ಯಾರು ತನ್ನ ಬದುಕಿಗೆ ಜ್ಞಾನವನ್ನು ತುಂಬಿ ಬದುಕನ್ನ ಅರ್ಥಪೂರ್ಣವಾಗಿ ನಡೆಸಲು ಪ್ರೇರಣೆಯನ್ನು ಕೊಟ್ಟಿರ್ತಾರೋ ಅಂತಹ ಗುರು ಪರಂಪರೆಯನ್ನ, ಋಷಿ ಪರಂಪರೆಯನ್ನ ಸ್ಮರಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಅದಕ್ಕಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಹೀಗೆ ನಮ್ಮ ಬದುಕಿಗೆ ಜ್ಞಾನದ ಬೆಳಕನ್ನು ತುಂಬಿ ಬದುಕಿಗೆ ಅರ್ಥವನ್ನ, ಬದುಕಿಗೆ ಪರಮಾರ್ಥವನ್ನ ತಿಳಿಸಿಕೊಟ್ಟು ನಾವು ಉತ್ತಮ ರೀತಿಯಲ್ಲಿ ಮನುಷ್ಯರಾಗಿ ಬದುಕಲಿಕ್ಕೆ ಯಾವ ಜ್ಞಾನದ ಬೆಳಕು ಬೇಕೋ ಅದನ್ನ ನಿರಂತರವಾಗಿ ನಮಗೆ ನೀಡ್ತಾ ಇರತಕ್ಕಂತಹ ಗುರು ಪರಂಪರೆಯನ್ನು ಹಾಗೆಯೇ ಋಷಿ ಪರಂಪರೆಯನ್ನು ಧನ್ಯವಾದ ಪೂರ್ವಕವಾಗಿ, ಕೃತಜ್ಞತಾಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಳ್ತಕ್ಕಂತಹ ಶುಭ ದಿನವೇ ಈ ಗುರು ಪೂರ್ಣಿಮೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಭಾರತೀಯ ಸಂಸ್ಕೃತಿಗೆ ಸೇರಿದ ವೈದಿಕ, ಶೈವ, ವೈಷ್ಣವ, ಆಗಮ, ಶಾಕ್ತ, ವೀರಶೈವ ಲಿಂಗಾಯತ, ಜೈನ, ಬೌದ್ಧ, ಸಿಖ್ ಇವರೆಲ್ಲರೂ ಸಹ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿಯೇ ಈ ಗುರು ಪೂರ್ಣಿಮೆಯನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅನಾದಿ ಕಾಲದಿಂದಲೂ ಆಚರಿಸುತ್ತಾ ತಮಗೆ ಜ್ಞಾನವನ್ನು ಕೊಟ್ಟಿರತಕ್ಕಂತಹ ಗುರು ಪರಂಪರೆಯನ್ನ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸ್ತಕ್ಕಂತಹ ಪರಿಪಾಠ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದೆ. ಅದಕ್ಕನುಗುಣವಾಗಿ ಈ ದಿನ ಈ ವಿಶ್ವಾವಸು ನಾಮ ಸಂವತ್ಸರದ ಗುರು ಪೂರ್ಣಿಮೆ ಈ ಒಂದು ಚಾತುರ್ಮಾಸ್ಯದ ರಥದ ಆರಂಭದ ಸಂಕೇತವಾಗಿ ಈ ರಾಮದೇವರ ಸನ್ನಿಧಿಯಲ್ಲಿ ನಾವು ಮಾಡಿದ್ದೇವೆ.
ಇವತ್ತು ವ್ಯಾಸ ಪೂಜೆಯೂ ಕೂಡ ಹೌದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವ್ಯಾಸ ಮಹರ್ಷಿಗಳಿಗೆ ಅತ್ಯಂತ ಮಹತ್ವದ ಸ್ಥಾನ ಇದೆ. ಇವತ್ತು ವ್ಯಾಸ ಮಹರ್ಷಿಗಳ ಜನ್ಮ ಜಯಂತಿ. ಎಲ್ಲ ಗುರುಗಳಿಗೂ ಗುರುಸ್ಥಾನದಲ್ಲಿದ್ದಾರೆ ನಮ್ಮ ವ್ಯಾಸ ಮಹರ್ಷಿಗಳು. ಆದ್ದರಿಂದ ಗುರು ಪೂರ್ಣಿಮೆಯ ಈ ಶುಭ ಸಂದರ್ಭದಲ್ಲಿ ನಾವು ವ್ಯಾಸ ಪೂಜೆಯನ್ನು ವಿಶೇಷವಾಗಿ ಮಾಡ್ತೇವೆ. ಈ ಒಂದು ಶುಭ ಕಾರ್ಯದಲ್ಲಿ ಇವತ್ತು ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ನಮ್ಮ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಜಗದ್ಗುರು ಆದಿಶಂಕರಾಚಾರ್ಯರು ಶಾರದಾ ಪರಮೇಶ್ವರಿ ದೇವಿಯನ್ನು ಪ್ರತಿಷ್ಠಾಪಿಸಿ ಪೀಠ ಪರಂಪರೆಯನ್ನ ಶ್ರೀಕೃಷ್ಣ ಯೋಗೀಂದ್ರರಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟು ಪ್ರಥಮ ಪೀಠಾಧಿಪತಿಗಳಾಗಿ ನಿಯುಕ್ತಿ ಮಾಡಿ ಪೀಠ ಪರಂಪರೆಯನ್ನು ಆರಂಭ ಮಾಡಿದ್ದಾರೆ. ಅಂದಿನಿಂದ ಈ ಒಂದು ವ್ಯಾಸ ಪೂಜೆ, ಈ ಒಂದು ಗುರು ಪರಂಪರೆಯ ಪೂಜೆ ನಿರಂತರವಾಗಿ ಪರಂಪರೆಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಅದರ ನಿಮಿತ್ತವಾಗಿ ಈ ವರ್ಷದ ಈ ಒಂದು ಗುರು ಪರಂಪರೆ ಪೂಜೆ ಇವತ್ತು ಸಾಂಗವಾಗಿ ಸಂಪನ್ನಗೊಳ್ತಾ ಇದೆ. ಈ ವರ್ಷದ ಈ ಗುರು ಪರಂಪರೆಯ ಶುಭ ಸಂದರ್ಭದಲ್ಲಿ ಈ ಒಂದು ಗುರು ಪರಂಪರಾ ದೇವತೆಗಳ ಅನುಗ್ರಹದಿಂದ ಜಗತ್ತಿಗೆ ಮಂಗಳವಾಗಲಿ. ಜಗತ್ತಿನಲ್ಲಿ ಆ ಪ್ರಾಪಂಚಿಕ ವಿಷಯಗಳಿಗೆ ಮನಸೋತು ಜಗತ್ತಿನ ಸುಖ ಶಾಂತಿ ಸಮೃದ್ಧಿಯನ್ನ ಕಾಪಾಡಿಕೊಳ್ಳಿಕ್ಕೆ ಕಷ್ಟಪಡ್ತಾ ಇರತಕ್ಕಂಥ ಎಲ್ಲರಿಗೂ ಕೂಡ ಅಂತರಂಗವನ್ನು ಶುದ್ಧ ಮಾಡ್ತಕ್ಕಂಥ ಜ್ಞಾನ ಪ್ರಾಪ್ತವಾಗಲಿ. ತನ್ಮೂಲಕ ಪ್ರಪಂಚದ ಶಾಂತಿ, ಜಾಗತಿಕ ಸಾಮರಸ್ಯ, ವಿಶ್ವ ಭ್ರಾತೃತ್ವದ ಬೆಳಕನ್ನ ಬೆಳಗ್ತಕ್ಕಂತಹ ಜ್ಞಾನ ಪ್ರತಿಯೊಬ್ಬ ಮನುಷ್ಯನಿಗೂ ಸಿಗಲಿ. ಲೋಕಕ್ಕೆ ಮಂಗಳವಾಗಲಿ, ಎಲ್ಲರಿಗೂ ಶುಭವಾಗಲಿ. ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿಗೆ ಈ ಗುರು ಪೂರ್ಣಿಮೆ ಶುಭವನ್ನು ಉಂಟು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಆಶೀರ್ವಾದ ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಮಂಗಳವಾಗಲಿ. ಸಂತರು ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಪೂಜ್ಯ ಸಂತರು ಈ ಒಂದು ಭಾರತೀಯ ಸಂತ ಮಹಾಪರಿಷತ್ತಿನ ಉದ್ಘಾಟನಾ ಸಮಾರಂಭದಲ್ಲಿ ಸೇರಿದ್ರು. ಅವರೆಲ್ಲರೂ ಸೇರಿ ಮುಂದೆ ಏನ್ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ತಿಳಿಸ್ತಾರೆ. ಓಂ ನಮಃ ಶಿವಾಯ. ನೋಡಿ, ಚಾತುರ್ಮಾಸ್ಯದ ಸಂದರ್ಭದಲ್ಲಿ ನಾವು ಮೊದಲೇ ಹೇಳುದು, ಚಾತುರ್ಮಾಸ್ಯ ಎನ್ನುವುದು ಕೇವಲ ಸನ್ಯಾಸಿಗಳಿಗೆ, ಪೀಠಾಧಿಪತಿಗಳಿಗೆ, ಗುರುಗಳಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ವ್ರತ ಅಲ್ಲ. ಅಂತರಂಗದ ಶುದ್ಧಿ ಮಾಡಿಕೊಳ್ಳಿಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೆ ಇದು ಸಕಾಲ. ಆದ್ದರಿಂದ ನಿಮ್ಮ ನಿಮ್ಮ ಚೌಕಟ್ಟಿನ ಒಳಗೆ, ನಿಮ್ಮ ನಿಮ್ಮ ಒಂದು ಇತಿಮಿತಿಯೊಳಗೆ ಪ್ರತಿಯೊಬ್ಬರು ಅಂತರಂಗದ ಶುದ್ಧಿಗೆ ಪೂರಕವಾಗಿರ್ತಕ್ಕಂತಹ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕು. ಜಪ ಇರಬಹುದು, ಪೂಜೆ ಪುರಸ್ಕಾರಗಳಿರಬಹುದು, ವ್ರತಗಳಿರಬಹುದು, ಅಥವಾ ಶ್ರವಣ ಇರಬಹುದು, ಅಥವಾ ಪಾರಾಯಣ ಇರಬಹುದು. ನಿಮ್ಗೆ ಯಾವ್ದಾಗುತ್ತೋ ಅದನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡಿದಾಗ ಅಂತರಂಗ ಶುದ್ಧಿ ಆಗುತ್ತೆ. ಅಂತರಂಗ ಶುದ್ಧಿ ಆದಾಗ ಮನುಷ್ಯನಿಗೆ ಮನಸ್ಸು ಶುದ್ಧಿ ಆಗುತ್ತೆ. ಮನಸ್ಸು ಶುದ್ಧಿ ಆದಾಗ ಮನುಷ್ಯನಿಗೆ ಎಲ್ಲವೂ ಕೂಡಿ ಬರ್ತದೆ. ಮನೆಯಲ್ಲಿ ಆರೋಗ್ಯ ಇರ್ತದೆ, ಮನೆ ಮಂದಿಗೆ ಆರೋಗ್ಯ ಸಿಗುತ್ತೆ, ಮನೆ ಮಂದಿಯಲ್ಲಿ ಒಳ್ಳೆ ರೀತಿಯ ಸಂಬಂಧಗಳು ಬೆಳೀತದೆ, ಮಕ್ಕಳು ನಮ್ಮ ಮಾತನ್ನ ಕೇಳ್ತಾರೆ, ಮಕ್ಕಳಿಗೆ ಒಳ್ಳೆ ವಿದ್ಯೆ ಬರ್ತದೆ. ಹೀಗೆ ನಾವು ಮನೆಯಲ್ಲಿ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕಾದ್ರೆ ಮನುಷ್ಯುದ್ಧವಾಗಿರಬೇಕು, ಮನೆಯಲ್ಲಿ ಸಂಬಂಧಗಳು ಚೆನ್ನಾಗಿರ್ಬೇಕಾದ್ರೆ ಮನುಷ್ಯುದ್ಧವಾಗಿರಬೇಕು, ಮನೆಯಲ್ಲಿ ನಮಗೆ ಯಾವ ಕೆಟ್ಟ ಅಭ್ಯಾಸಗಳು ಇರಬಾರದು ಅಂತಾರೆ ಮನುಷ್ಯುದ್ಧಿಯಾಗಿರಬೇಕು, ಕೋಪ ಬರಬಾರದು ಅಂದ್ರೆ ಮನುಷ್ಯುದ್ಧಿಯಾಗಿರಬೇಕು, ಸಮಾಜದಲ್ಲಿ ನಮ್ಗೆ ಯಾವ ಕೆಟ್ಟ ಅಭ್ಯಾಸಕ್ಕೆ ಬಲಿಯಾಗಬಾರದು ಮನುಷ್ಯುದ್ಧಿಯಾಗಿರ್ಬೇಕು, ಮನುಷ್ಯ ಮಾನವತ್ವವನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು ಅಂದ್ರೆ ಮನುಷ್ಯುದ್ಧಿ ಇರಬೇಕು. ಎಲ್ಲ ಮನುಷ್ಯುದ್ಧಿ ಆಗಬೇಕು ಅಂತಾದ್ರೆ ನಾವು ಅಂತರಂಗದಲ್ಲಿ ಸಾಧನೆ ಮಾಡಬೇಕು. ಅಂತರಂಗ ಸಾಧನೆಗಾಗಿ ಈ ಚಾತುರ್ಮಾಸ್ಯ ಎಲ್ಲರಿಗೂ ಕೂಡ ಸಕಾಲವಾಗಿದೆ. ಆದ್ದರಿಂದ ನಮ್ಮ ನಮ್ಮ ಇತಿಮಿತಿಗೆ ಅನುಸಾರವಾಗಿ ನಮ್ಮ ನಮ್ಮ ಚೌಕಟ್ಟಿನ ಒಳಗೆ ನಾವು ಯಾವ ರೀತಿ ನಮ್ಮ ಮನಸ್ಸನ್ನು ಶುದ್ಧ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೋ ಅದರಲ್ಲಿ ನಾವು ಪ್ರಯತ್ನಪೂರ್ವಕವಾಗಿ ಈ ಚಾತುರ್ಮಾಸ್ಯದ ಅವಧಿಯಲ್ಲಿ ಎಲ್ಲರೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು. ಭಾರತೀಯ ಸಂತ ಮಹಾಪರಿಷತ್ತು ಯಾವ ಮಠದ ಪರಿಷತ್ತು ಅಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೇವೆ. ಇದು ಎಲ್ಲರೂ ಸೇರಿ ಸುಮಾರು 30 ಆಂತರಿಕ ಮೀಟಿಂಗ್ ಮಾಡಿ 31ನೇ ಮೀಟಿಂಗ್ ಅನ್ನು ಮಾಡಿರ್ತಕ್ಕಂಥದ್ದು. ಈ ಭಾರತ ಸಂತ ಮಹಾಪರಿಷತ್ತಲ್ಲಿ ವಿಶೇಷವಾಗಿ ನಮ್ಮ ನಿಶಾಂತ್ ಅವ್ರು ಮುಂದಕ್ಕೆ ಬನ್ನಿ. ಭಾರತ ಸಂತ ಮಹಾಪರಿಷತ್ತಲ್ಲಿ ವಿಶೇಷವಾಗಿ ಎಲ್ಲರೂ ಜೋಡಿಸಿಕೊಂಡಿದ್ದಾರೆ. ನಮ್ಮ ಶಶಾಂಕ ಆಚಾರ್ಯರು ವಿಶೇಷವಾಗಿ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಆಕಾಶ್ ವಿಶ್ವಾಮಿತ್ರರು ಕೆಲಸ ಮಾಡ್ತಾ ಇದ್ದಾರೆ ಸಂಯೋಜಕರಾಗಿ. ಹಾಗೆ ನಮ್ಮ ನಿಶಾಂತ್ ಅವರು ಕೂಡ ಇದಕ್ಕೆ ಸಂಯೋಜಕರ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಇದು ಸಮಸ್ತ ಭಾರತೀಯ ಸಮಾಜವನ್ನು ಪ್ರತಿನಿಧಿಸುವ, we are following total equality, ಎಲ್ಲ ಸಮಾನ ಸಂತರನ್ನು ಸಮಾನವಾಗಿ ಸ್ವೀಕಾರ ಮಾಡ್ತಕ್ಕಂತಹ ಪರಿಷತ್ತು ಆಗಿದೆ. ಆದ್ದರಿಂದ ಎಲ್ಲರೂ ಕೂಡ ಸೇರಿ ಇದನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಭಾರತೀಯ ಸಂಸ್ಕೃತಿಯನ್ನ ವಿಶ್ವದ ಕಲ್ಯಾಣಕ್ಕಾಗಿ ಸದೃಢಗೊಳಿಸುವ ನಿಟ್ಟಿನಲ್ಲಿ ನಾವು 10 ಹಲವಾರು ಯೋಜನೆಗಳನ್ನ ಹಾಕೊಂಡಿದ್ದೇವೆ. ಇದು ಕಾರ್ಯಾಚರಣೆಯನ್ನ ಮುಂದಕ್ಕೆ ಇಟ್ಟುಕೊಂಡು ಮಾಡ್ತಕ್ಕಂಥ ಪರಿಷತ್ತಾಗಿದೆ. ನಾವು ಸದ್ಯದಲ್ಲೇ ಕೆಲಸ ಮಾಡಿ ತಮ್ಮ ಬಳಿಗೆ ಮತ್ತೆ ಬರ್ತೇವೆ. ಬನ್ನಿ.
ನಾಗರಾಜ್ ಶೆಟ್ಟಿ ಅಂತೇಳಿ ಇಲ್ಲಿರುವ ಕೋದಂಡರಾಮಸ್ವಾಮಿ ದೇವಸ್ಥಾನದ ಸೆಕ್ರೆಟರಿ ಆಗಿದ್ದೇನೆ. ಹಾಗೂ ಪಕ್ಕದಲ್ಲೇ ನಮ್ದು ದೇಶದಲ್ಲೇ ಮೂರನೇ ಸ್ಥಾನದಲ್ಲಿರುವಂತಹ ಒಂದು ಉತ್ತಮವಾದ ಗುಣಮಟ್ಟದ ಶಾಲೆ ಇದೆ, ಶ್ರೀರಾಮ ವಿದ್ಯಾಲಯ ಅಂತ. ಈ ಸಲ ಶ್ರೀಮಠ ಹರಿಹರಪುರದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸಚ್ಚಿದಾನಂದ ಸರಸ್ವತಿಗಳ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿಗಳ 25ನೇ ಚಾತುರ್ಮಾಸ ವೃತಾಚರಣೆ ನಮ್ಮ ಕೋದಂಡರಾಮಸ್ವಾಮಿ ಸಾನ್ನಿಧ್ಯದಲ್ಲಿ ನಡೆಸಲು ಅವರು ಒಪ್ಪಿರುತ್ತಾರೆ. ಅದು ನಮ್ದು ಒಂದು ಒಳ್ಳೆ ಭಾಗ್ಯ, ದೊಡ್ಡ ಭಾಗ್ಯನೇ. ಮೊನ್ನೆ ಜೂನ್ 16ರಂದು ಗುರುಗಳು ತಮ್ಮ ಹೆಸರು ಹೇಳ್ಕೊಳ್ಳದಲ್ಲೇ ಇದ್ರೂ ಈ ಇಡೀ ವಿಶ್ವದಾದ್ಯಂತ ಸಮಾನ ಮನಸ್ಕ ಎಲ್ಲಾ ಸಂತ ಪೀಠಾಧಿಪತಿಗಳು ಮತ್ತೆ ಮಠಾಧಿಪತಿಗಳು, ಬೌದ್ಧರು, ಸಿಖ್ಖರು ಎಲ್ಲಾರನ್ನು ಒಂದೇ ವೇದಿಕೆ ಮೇಲೆ ಸೇರಿಸಿ ಭಾರತೀಯ ಸಂತ ಮಹಾಪರಿಷತ್ ಅಂತ ಒಂದು ಒಕ್ಕೂಟಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಆ ಪರಿಷತ್ತಿನ ಮೂಲ ಉದ್ದೇಶ ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವುದು, ಅದರ ಮೌಲ್ಯಗಳನ್ನು ಮತ್ತೆ ಮೇಲಕ್ಕೆ ತಂದು ನಮ್ಮ ಯುವ ಪೀಳಿಗೆ ಚೆನ್ನಾಗಿ ಬಾಳ್ಬೇಕು, ಅವ್ರಿಗೂ ಎಲ್ಲ ಸದಾವಕಾಶಗಳು ಸಿಗ್ಬೇಕು. ಇಡೀ ಪ್ರಪಂಚದಲ್ಲೇ ಎಲ್ಲೂ ಶಾಂತಿ ಇಲ್ಲ, ಎಲ್ಲಾ ಕಡೆ ಅಲಂಕಾರ ಅಹಂಕಾರ ಹೆಚ್ಚಿದೆ. ಅಂತ ಸಂದರ್ಭದಲ್ಲಿ ಪವಿತ್ರ ಭೂಮಿಯಾದ ನಮ್ಮ ಭಾರತ ದೇಶಕ್ಕೆ ಒಂದು ಒಳ್ಳೆಯ ರೂಪವನ್ನು ಕೊಡಬೇಕು, ನಮ್ಮ ಭಾರತೀಯ ಸಂಸ್ಕೃತಿಯ ಮೌಲ್ಯಗಳನ್ನು ಎತ್ತಿಡಿಬೇಕು ಅಂತೇಳಿ ಎಲ್ಲ ಸಂತ ಸಮಾನ ಮನಸ್ಕ ಸಂತರು ಸೇರ್ಕೊಂಡು ಈ ಒಕ್ಕೂಟವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವರದು ತುಂಬಾ ತುಂಬಾ ದೊಡ್ಡ ಕಾರ್ಯಕ್ರಮಗಳನ್ನು ನಂಬಿಕೊಂಡಿದ್ದಾರೆ. ಹಾಗೂ ಈ ಚಾತುರ್ಮಾಸ್ಯ ವ್ರತ ಅವರ ಗುರುಗಳ 25ನೇ ಚಾತುರ್ಮಾಸ ವ್ರತ. ಇಲ್ಲಿ ಪ್ರತಿದಿನ ನಿರಂತರವಾಗಿ ಗುರೂಜಿ ಅವರಿಂದ ನವಾವರಣ ಶ್ರೀಚಕ್ರ ಪೂಜೆ ಇರುತ್ತೆ. ನವಾವರಣ ಶ್ರೀಚಕ್ರ ಪೂಜೆ ಅದು ನೋಡ್ಲಿಕ್ಕೆ ಆನಂದ, ಬಹಳ ಆನಂದಮಯ ಅದು. ಅಂತ ಕೂದಲೆಲ್ಲ ನಿಂತ್ಕೊಳ್ಳುತ್ತೆ. ಅಂತ ಪೂಜೆ ಗುರುಗಳಿಂದ ಪ್ರತಿನಿತ್ಯ ಬೆಳಿಗ್ಗೆ ಆ ಪೂಜೆ ಇರುತ್ತೆ. ಮತ್ತೆ ಸಾಯಂಕಾಲ ಅವರಿಂದ ಆಶೀರ್ವಚನ ಇರುತ್ತೆ. ಆಶೀರ್ವಚನ ಆದ್ಮೇಲೆ ಗುರುಗಳ ದರ್ಶನ ಇರುತ್ತೆ. ಇದೆಲ್ಲ ಪ್ರತಿದಿನ ನಾವು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಿದ್ದೇವೆ ಎಲ್ಲ ಭಕ್ತಾದಿಗಳಿಗೂ. ಇದು ನಿರಂತರವಾಗಿ 60 ದಿನಗಳ ಕಾಲ, ಅಂದ್ರೆ ಇವತ್ತಿನಿಂದ ಶುರುವಾಗಿದ್ದು ಸೆಪ್ಟೆಂಬರ್ 7ರವರೆಗೆ ನಿರಂತರವಾಗಿ ನಡೆಯಲಿದೆ. ಇದರ ಮಧ್ಯೆ ಗಣಪತಿ ಉತ್ಸವ ಬರುತ್ತೆ, ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ. ಕೃಷ್ಣ ಜನ್ಮಾಷ್ಟಮಿ ಎಂದು ನಾವು ಈ ಸಲ ನೊಣುವಿನ ಕೆರೆಯಿಂದ ಆನೆಯನ್ನು ತರಿಸಿ ಆನೆಯ ಮೇಲೆ ಪಲ್ಲಕ್ಕಿ ಉತ್ಸವ ಕೂಡ ಏರ್ಪಡಿಸಿದ್ದೇವೆ. ಅದಾದ್ಮೇಲೆ ರಥೋತ್ಸವ ಕೂಡ ಇದೆ. ಹೀಗೆ ನಾನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಸಲದ ಚಾತುರ್ಮಾಸ ವ್ರತವು ಐತಿಹಾಸಿಕ ಚಾತುರ್ಮಾಸ ಆಗ್ಬೇಕು ಇಲ್ಲಿ ಅಂತೇಳಿ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ.
ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದಿವ್ಯಕ್ಷೇತ್ರ ಹರಿಹರಪುರದ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರ 25ನೇ ಚಾತುರ್ಮಾಸ್ಯ ವ್ರತಾಚರಣೆ ಈ ಬೆಂಗಳೂರಿನ ಈ ಜಯನಗರದ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಸಂಭ್ರಮ ವೈಭವ ಸಡಗರಗಳಿಂದ ನಡೀತಾ ಇದೆ. 2 ತಿಂಗಳ ಕಾಲ ನಡೆಯುವಂತಹ ಒಂದು ಮಹಾಪರ್ವ ಇದು. ಈ ಸಮಯದಲ್ಲಿ ಭಕ್ತಿಯ ಎಲ್ಲ ವಿಧಿವಿಧಾನಗಳು, ಸ್ತೋತ್ರ, ಪೂಜೆ, ಪಾರಾಯಣೆ, ಭಜನೆ, ಸತ್ಸಂಗ, ಉಪನ್ಯಾಸ, ಪ್ರವಚನ, ಇದೆಲ್ಲ ಈ ಒಂದು ಏಕಕಾಲದಲ್ಲಿ 2 ತಿಂಗಳು ಇಲ್ಲಿ ಪ್ರತಿನಿತ್ಯ ನಡೀತದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯದಲ್ಲಿ ವಿಶೇಷ ಅಂತ ಹೇಳಿದ್ರೆ ಗುರು ದರ್ಶನ.
ಆತ್ಮಜ್ಞಾನಿಗಳಾದಂತಹ ನಮಗೆ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳು ಅಂತ ಹೇಳಿದ್ರೆ ಸಾಕ್ಷಾತ್ ದೇವರೇ ನಮಗೆ. ಈ ಮಾತನ್ನ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನ ಹೇಳ್ತಾನೆ, ನಾನೇ ಗುರು ಸ್ವರೂಪದಲ್ಲಿ ಬರ್ತೇನೆ ಅಂತ. ಹಾಗಾಗಿ ಅಂತಹ ಗುರುವಿನ ದರ್ಶನ ನಾವು ಮಾಡುವುದು ಅತ್ಯಂತ ವಿಶೇಷವಾದದ್ದು, ಗುರುವಿನ ಸೇವೆಯನ್ನು ಮಾಡುವಂತಹದ್ದು ಅತ್ಯಂತ ವಿಶೇಷವಾಗಿದೆ. ಹಾಗಾಗಿ ನಾವು ಎಲ್ಲರಿಗೂ, ಸಮಸ್ತ ಸದ್ಭಕ್ತರಿಗೂ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ. ಬೆಂಗಳೂರಿನ ಈ ನಲ್ಲಿ ನಡೀತಾ ಇರುವಂತಹ ಈ ಒಂದು 25ನೇ ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಗುರುಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಅನೇಕ ಅನುಷ್ಠಾನ ವ್ರತ ತಪಸ್ಸು ಇಲ್ಲಿ ನಡೆಯುತ್ತದೆ. ಹಾಗಾಗಿ ಎಲ್ಲರೂ ಬಂದು ಗುರುಗಳ ದರ್ಶನವನ್ನು ಮಾಡಬೇಕಾಗಿ ನಾವೆಲ್ಲ ಕರೆ ಕೊಡ್ತಾ ಇದ್ದೀವಿ. ಚಾತುರ್ಮಾಸ್ಯ ಸೇವಾ ಸಮಿತಿಯಿಂದ ಮತ್ತು ಶ್ರೀಮಠದ ಪರವಾಗಿ, ಶ್ರೀಮಠದ ಆಡಳಿತಾಧಿಕಾರಿಗಳ ಪರವಾಗಿ ನಾವು ಕರೆಯನ್ನು ಕೊಡ್ತೀವಿ.
ಚಂದ್ರನ್ ಅಂತ ನನ್ನ ಹೆಸರು, ಆಡಳಿತಾಧಿಕಾರಿ, ಶ್ರೀಮಠ ಹರಿಹರ. ಚಾತುರ್ಮಾಸದಲ್ಲಿ ಗುರುಗಳ ಸಂಕಲ್ಪ ತಗೊಂಡು ಪೂಜೆ, ಆವರಣ ಪೂಜೆ 60 ದಿವಸ ಮಾಡ್ತಾರೆ. ಗುರುಗಳ ದರ್ಶನ ಆದರೆ ಮನುಷ್ಯನಿಗೆ ಅಜ್ಞಾನ ಫಸ್ಟ್ ಹೋಗುತ್ತೆ. ಮನುಷ್ಯ ಪ್ರಪಂಚಕ್ಕೆ ಬಂದಾಗ ಅಜ್ಞಾನದಿಂದ ಬರ್ತಾನೆ. ಗುರುಗಳ ದರ್ಶನ, ಗುರುಗಳ ಜೊತೆ ಇದ್ದು ಗುರುಗಳ ಸೇವೆ ಮಾಡಿದ್ರೆ ಅಜ್ಞಾನ ಇಂದ ಜ್ಞಾನ ಪಡಿತಾನೆ. ಆಮೇಲೆ ಗುರುಗಳ ಜೊತೆನೆ ಪರಿಪ್ರಶ್ನೆ ಮಾಡಿ ಕೇಳ್ತಾ ಇದ್ರೆ ವಿಜ್ಞಾನ ಗುರುಗಳು ಹೇಳ್ಕೊಡ್ತಾರೆ. ಸೊ ಅದರಿಂದ ಅಜ್ಞಾನದಿಂದ ಜ್ಞಾನ ಪಡೆದು, ಜ್ಞಾನದಿಂದ ವಿಜ್ಞಾನ ಪಡೆದು ಮೋಕ್ಷ ಪಡಿತಾನೆ. ಮೊದಲು ಗುರುಗಳ ದರ್ಶನ ಮಾಡಿ ಆ ಪ್ರೀತಿಯಿಂದ ಅವ್ರ ಸೇವೆ ಮಾಡಿದ್ರೆ ಗುರುಗಳು ಇದೆಲ್ಲ ಅವ್ರಿಗೆ ಪಾಲಿಸ್ತಾರೆ.